ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ಅವ್ರ ತಾಯಿಗೆ ಹೇಳ್ತಾರೆ, ಮುಗೀತಾ ನಿಮ್ದೆಲ್ಲರದು ಮುಗೀತಾ?
ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ.
ಅಲ್ಲಿ ನಾನು ನಿಂತಿದ್ದೆ ಪ್ಯಾಸೆಂಜರಿಗೋಸ್ಕರ, ಅವನು ಬಂದು ಟೈರ್ ತೆಗೆದುಕೊಂಡೋದ, ಅದಕ್ಕೆ ಒಂದು ಬಿಟ್ಟೆ. ಯಾಕೆ ನೀವು ಮಾಡಿಲ್ಲ ಸ್ಕೂಲಲ್ಲಿ, ಅದನ್ನ ತಪ್ಪು ಅಂತ ಹೇಳ್ತೀರಾ ಅಂತ ಹೇಳ್ತಾರೆ. ಆಗ ಜಯಮ್ಮ ಅವರ ತಂದೆಯವ್ರ ಹತ್ರ ಹೋಗಿ, ರೀ ನಿಮ್ಮ ಪರ್ಸ್ ಹೋಯ್ತು ಅಂದ್ರಲ್ಲ, ಆ ಪರ್ಸ್ ಕದ್ದವನು ಏನಾದರೂ ಸಿಕ್ಕಿದರೆ ನೀವು ಮೊದಲು ಕಂಪ್ಲೇಂಟ್ ಕೊಡ್ತಿದ್ರಾ? ಮೊದಲು ಅವನಿಗೆ ಸಿಕ್ಕರೆ ಕೈಗೆ ಪರ್ಸ್ ಇಸ್ಕೊಂಡು ಒಂದು ಬೈದು ಹೊಡೆದು ಆಮೇಲೆ ಹೇಳ್ತಿದ್ರಿ. ನೀವು ಮೊದಲು ಹೇಳಿದ್ದು ನೋಡಿ ನಾನು ಬಹಳ ಹೆದರಿದ್ದೆ ಅಂತ ಹೇಳ್ತಾರೆ. ನೀವು ಮಾಡಿದ್ದು ತಪ್ಪಲ್ಲ ಅಂದಮೇಲೆ ಅವ್ನು ಮಾಡಿದ್ದು ತಪ್ಪಿಲ್ಲ, ಸರಿ ಅಂತ ಜಯಮ್ಮ ಹೇಳ್ತಾರೆ. ಸಾರಿ ಮಗ ಅಂತ ವಿಕ್ರಮ್ಗೆ ಹೇಳ್ತಾರೆ. ಆಗ ಜಯಮ್ಮ, ಸಾರಿ ಎಲ್ಲ ನೀನೇ ಇಟ್ಕೋ, ಅನ್ನ ಸಾರು ಇದ್ದರೆ ಬಂದು ಹಾಕು ಅಂತ ಹೇಳ್ತಾರೆ. ಆಮೇಲೆ ವಿಕ್ರಮ್ ವೇದ ಕೂಡ, ನೀನು ನಾ ಈ ಥರ ಅಂದ್ಕೊಂಡಿದ್ಯಾ ಅಂತ ಹೇಳಿ ಹಾಗೆ ಊಟಕ್ಕೆ ಹೋಗ್ತಾರೆ. ಈ ಕಡೆ ವೇದ ಅವರ ಮನೆಯಲ್ಲಿ ಅವ್ರ ಅಣ್ಣ ಹೇಳ್ತಾರೆ, ನಿಮ್ಗೆ ಯಾರೂ ಸಿಗಲಿಲ್ವಾ, ಅವನೇ ಸಿಕ್ಕಿದ್ದ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ರು ಬಂದು ಹೆಲ್ಪ್ ಮಾಡ್ತಾ ಇರಲಿಲ್ವಾ ಅಂತ ವೇದ ಅವರಣ್ಣ ಹೇಳ್ತಾರೆ. ಆಗ ಅವರು ಅಂಬುಜ ಅವರು, ನನಗೆ ಆ ಸಮಯದಲ್ಲಿ ಆ ಟೈಮಲ್ಲಿ ಏನೂ ತೋಚಲಿಲ್ಲ ಕಣೋ ಅಂತ ಹೇಳ್ತಾರೆ. ಅಲ್ಲ ಅತ್ತೆ, ರೌಡಿಗಳ ಹತ್ರ ಹೆಲ್ಪ್ ತಗೊಂಡಿದ್ದೀರಾ ಅಂತ ಅಂದರೆ ಜನ ಏನು ಅಂದ್ಕೊಳ್ಳಲ್ಲ ಅಂತ ಹೇಳ್ತಾರೆ ಅವರು. ಕಡೆಗೆ ಇವರು ವೇದ ಅವ್ರ ತಂದೆ, ಜನ ಅವ್ರು ಏನು ಬೇಕಾದರೂ ಅಂದ್ಕೊಳ್ಳಿ, ಅವನು ಚಿನ್ನದಂಥ ಹುಡುಗ ವಿಕ್ರಮ್ ಅಂತ ಹೇಳ್ತಾರೆ. ಆಗ ವೇದ ಅವರ ಅಜ್ಜಿ, ನೋಡು ರೌಡಿಗಳಿಗೆ ಯಾರನ್ನ ಕೊಲ್ಲಬೇಕು ಅಂತ ಮಾತ್ರ ಗೊತ್ತಿರುತ್ತೆ, ಆದರೆ ಹೀರೋಗಳಿಗೆ ಯಾರನ್ನ ಕೊಲ್ಲಬೇಕು ಯಾರನ್ನ ಉಳಿಸ್ಬೇಕು ಅಂತ ಗೊತ್ತಿರುತ್ತೆ ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಅಂದರೆ ಹೀರೋನ ವಿಕ್ರಮ್ ಆಟೋ ತೆಗೆದುಕೊಳ್ಳೋ ಹೊತ್ತಿಗೆ ನಾನು ನೀವೆಲ್ಲ ದುಡ್ಡು ಕೊಡಬೇಕು ಅಂತ ಅಂದಾಗ ನಾನು ಬೇಡ ಅಂತ ದ್ವೇಷಿಸಿದೆ, ಯಾಕಂದರೆ ರೌಡಿಸಮ್ಮು ಅವನ್ನ ಬಿಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನೇ ಈಗ ಎಲ್ಲ ಮರೆತು ನನಗೆ ಸಹಾಯ ಮಾಡಿದ್ದಾನೆ ಅಂತ ಅಂದರೆ ಅವನು ಚಿನ್ನದಂಥ ಹುಡುಗ ಅಂತ ಹೇಳ್ತಾರೆ. ಆಗ ಅಂಬುಜ ಅವನ್ನ ಮನ್ಸಾರೆ ಅಳಿಯ ಅಂತ ಒಪ್ಕೊಳ್ಳಿ ಅಂತ ಹೇಳ್ತಾರೆ. ನಮಗೆ ಮಗಳು ಸಿಗ್ತಾಳೆ, ಅಳಿಯನೂ
ಆಗ ಅಜ್ಜಿ ಅಂಬುಜ ಹೇಳಿದ್ಕೆಲ್ಲ ಒಪ್ಕೋ. ಆಗ ವೇದಾನು ಖುಷಿ ಪಡ್ತಾಳೆ. ಎಲ್ಲದಕ್ಕೂ ಎಲ್ಲ ಪಾಪ ಪರಿಹಾರಕ್ಕೂ ಒಂದು ದಾರಿ ಸಿಗ್ತದೆ.
ವೇದ ಅಲ್ಲಿ ಬಾವಿ ಹತ್ರ ನಿಂತ್ಕೊಂಡು ಸಂತೋಷದಿಂದ ಕಣ್ಣೀರಿಡ್ತಾ ಇರ್ತಾಳೆ. ಆಗ ವಿಕ್ರಮ್ ಅವರು ಬರ್ತಾರೆ. ಏನು ಬೇತಾಳ, ಯಾಕೆ ಏನಾಯಿತು, ಏನು ಹೊಡಿದೆ ಬಡಿದೆ, ನಿಮ್ಮ ಅಪ್ಪನ್ನ ಅಷ್ಟು ಸೇಫಾಗಿ ಕಾಪಾಡಿದ್ದೀನಿ, ಏನಾಯಿತು ಇದು ಅಂತ ಕೇಳಿದಾಗ ಇದು ಆನಂದಕ್ಕೆ ಅಂತ ಹೇಳ್ತಾರೆ. ಆನಂದ ಆಗಲಿ ದುಃಖ ಆಗಲಿ ನನಗೆ ತಡ್ಕೊಳ್ಳೋಕ್ಕಾಗಲ್ಲ, ಅದು ಹೊರಗಡೆ ಬರಬೇಕು ಅಂತ ವೇದ ಹೇಳ್ತಾಳೆ.
ಅಮ್ಮ ಕಾಲ್ ಮಾಡಿದರು, ಇವತ್ತು ಬರೀ ನಿಂದೇ ಮಾತಂತೆ, ನಿನ್ನನ್ನು ರೌಡಿ ಅಂತ ಹೇಳಿದವರು ಇವತ್ತು ನಿನ್ನ ಬಗ್ಗೆನೇ ಒಳ್ಳೆ ಒಳ್ಳೆ ಮಾತಾಡ್ತಾ ಇದ್ದಾರೆ ಅಂತ ಅಮ್ಮ ಹೇಳ್ತಾ ಇದ್ರು ಅಂತ ವೇದ ಅವರು ವಿಕ್ರಮ್ ಅವರಿಗೆ ಹೇಳ್ತಾರೆ. ಇನ್ನು ಮುಂದೆ ನಾನು ಯಾವತ್ತೂ ರೌಡಿಸಮ್ಗೆ ಹೋಗಬೇಡ ಅಂತ ವೇದ ಹೇಳ್ತಾಳೆ. ಆಯಿತು, ಇನ್ನು ಮುಂದೆ ಹೋಗಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಆಗ ಖುಷಿ ಆಗ್ತಾರೆ, ಒಂದು ಮುತ್ತನ್ನು ಕೊಡ್ತಾರೆ ವೇದ ಅವರು. ಹೌದು, ನಾ ಇವಾಗ ಬ್ಯಾಲೆನ್ಸ್ ವಾಪಸ್ ಕೊಡಬೇಕು ಅಲ್ಲ ಅಂತ ಹೇಳಿ ವಿಕ್ರಮ್ ಅವರು ವೇದನ ಹೆಚ್ಕೊಂಡು ಹೋಗ್ತಾರೆ. ಪ್ರೀತಮ್ ಅವರು ಡ್ರಿಂಕ್ಸ್ ಮಾಡ್ತಾ ಕುಡಿತಾ ಇರ್ತಾರೆ. ಆವಾಗ ಅರ್ಥ ಏನು ವಿಷಯ ಇಲ್ಲದೆ ಕುಡಿತಾ ಇದ್ದರೆ ಮಜಾನೇ ಬೇರೆ ಅಂತ ಹೇಳ್ತಾರೆ. ಆಗ ಕೋಟೆಯವರು ಅರ್ಥನ ಎರಡಿದೆ, ಎರಡು ವಿಷಯ ಇದೆ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿಂದ ಒಬ್ಬರು ಬಂದು, ನಾಯಕರೇ ನೀವು ಕಿಡ್ನಾಪ್ ಮಾಡಲಿಕ್ಕೆ ಹೇಳಿದ್ರಲ್ಲ, ಕಿಡ್ನಾಪ್ ಮಾಡಿದವನು ಅವ್ರನ್ನೂ ಬಿಟ್ಟು ಕಳಿಸಿ ದುಡ್ಡು ವಾಪಸ್ ಕೊಟ್ಟು ಕಳಿಸಿದ್ದಾನೆ ವಿಕ್ರಮ್ ಅವ್ರ ಮಾತನ್ನು ಕೇಳಿ ಅಂತ ಹೇಳ್ತಾರೆ. ಅವಾಗ ಪ್ರೀತಮ್ ನಗ್ತಾರೆ, ನೋಡ್ದ ಕೋಟೆ ಎಷ್ಟು ಬದಲಾಗ್ತಾರೆ ಅಂತ. ಆಗ ನಾಯಕರವರು ಅವ್ರ ಕುಟುಂಬಕ್ಕೆ ಬಿಸಿನೀರು ಕಾಯಿಸ್ಬೇಕು, ಇನ್ನೂ ಬಿಸಿ ಆಗಬೇಕು ಅಂತ ಹೇಳ್ತಾರೆ. ವಿಷ್ಣು ರಾತ್ರಿ ಹೊತ್ತಿಗೆ ಮನ್ಕೊಂಡು ಬೆಡ್ಶೀಟ್ ಹಚ್ಕೊಂಡು ಮೊಬೈಲನ್ನು ನೋಡ್ತಾ ಇರ್ತಾನೆ. ಆಗ ವಸು ಅವರು ಬೆಡ್ಶೀಟನ್ನು ತೆಗಿತಾರೆ. ಆಗ ಮೊಬೈಲನ್ನು ತೆಗೆದು, ಏನ್ರಿ ಏನು ಮಾಡ್ತಾ ಇದ್ದಾರೆ ಬೆಡ್ಶೀಟ್ ಹೊಚ್ಕೊಂಡು ಅಂತ ವಸು ಅವರು ಕೇಳ್ತಾರೆ. ಆಗ ವಿಷ್ಣು ಅವರು, ಏನಿಲ್ಲ ಕಣೆ, ಮೊಬೈಲು ಆಫೀಸಿಂದು ಒಂದು ಎಕ್ಸೆಲ್ಲು ಇತ್ತು, ಅದನ್ನು ನೋಡ್ತಾ ಇದ್ದೆ ಅಂತ ಹೇಳ್ತಾರೆ. ಆದರೆ ನಿನಗೊಂದು ವಿಷಯ ಇಲ್ಲ, ನನಗೆ ಆಫೀಸಲ್ಲಿ ಸಿಕ್ಕಾಪಟ್ಟೆ ಅವಮಾನ ಮಾಡ್ತಾಯಿದ್ದಾರೆ, ಬೇಕಂತ ಮಾಡ್ತಾಯಿದ್ದಾರೋ ಏನೋ ಗೊತ್ತಿಲ್ಲ ಕಣೆ. ಒಂದು ಇವತ್ತು ಬೆಳಿಗ್ಗೆ ಆಫೀಸಲ್ಲಿ ಅಂತ ಹೇಳ್ತಾ ಇದ್ದಾಗ ಪೊರ್ಕೆಯನ್ನು ತೆಗೆದುಕೊಂಡು ಬಂದರು, ಪೊರ್ಕೆಯನ್ನು ಕೊಡಿಸಿದ್ರು ಬಾಸು. ಇವತ್ತೇ ಗೆಟ್ ಔಟ್ ಗೆಟ್ ಔಟ್ ಅಂತ ಹೇಳಿ ಕೆಲಸದಿಂದ ಹೋಗ್ಲಿಕ್ಕೆ ಹೇಳಿದ್ರು. ನೀವು ಒಂದೊಂದು ಸರಿ ತಪ್ಪು ಮಾಡಿದಾಗೂ ಈ ಥರ ಕಸ ಗುಡಿಸ್ಬೇಕು, ಹೋಗಿ ಕಸ ಗುಡಿಸಿ ಅಂತ ಹೇಳ್ತಾರೆ. ಆಗ ವಿಷ್ಣು ಅವರು ಕಸಬರಿಗೆಯನ್ನು ತಗೊಂಡು ಕಸ ಆಫೀಸಿಂದ ಆ ಕಡೆಯಿಂದ ಕಸ ಗುಡಿಸ್ತಾ ಇದ್ರು. ಈ ಕಡೆ ವೇದ ಅದನ್ನು ಯಾಕ್ರಿ ಇಷ್ಟೆಲ್ಲ ಅವಮಾನ ಆಗ್ತಾಯಿದ್ರು ನನಗೊಂದು ಮಾತು ಹೇಳಿಲ್ಲ ಅಲ್ರಿ ಅಂತ ವಸು ಅವರು ಹೇಳ್ತಾರೆ. ಆಗ ವಿಷ್ಣು ಅವರು, ನಿಂಗೆ ಹೇಳಿದ್ರಾದರೂ ಏನು ಮಾಡ್ತಿದ್ದೆ, ನೀನು ಬೇಜಾರು ಮಾಡ್ಕೊಳ್ತಿದ್ದೆ, ಅಳ್ತಿದ್ದೆ ಅಂತ ಹೇಳ್ತಾರೆ. ಆದರೆ ವೇದ ಇದನ್ನು ಅಲ್ಲಿ ಬಾಗಿಲು ಮುಂದೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ನೋಡ್ತಾ ಇರು, ನಾ ಇನ್ನೂ ಕಷ್ಟಪಟ್ಟು ಚೆನ್ನಾಗಿ ದುಡಿತೀನಿ ಅಂತ ವಿಷ್ಣು ಅವ್ರು ಹೇಳ್ತಾರೆ. ಅಲ್ಲ ರೀ, ಇಷ್ಟೆಲ್ಲ ಅವಮಾನ ಆದರೂ ನೀವು ಮತ್ತೆ ಅದೇ ಕೆಲಸ ಮಾಡ್ತೀರಾ? ಅವಮಾನ ಎಷ್ಟಂತ ಮಾಡ್ತಾರೆ, ನಾವು ಸರಿಯಾಗಿ ಕೆಲಸ ಮಾಡುತ್ತೇನೆ, ನಾನು ನಿನಗೋಸ್ಕರ ಆದರೂ ಕಷ್ಟಪಟ್ಟು ಅದನ್ನು ಕಲಿತು ಸರಿಯಾಗಿ ಮಾಡ್ತೇನೆ ಅಂತ ಹೇಳ್ತಾರೆ ವಿಷ್ಣು ಅವರು. ಸರಿ ಈಗ ಮನ್ಕೋ ಅಂತ ಹೇಳ್ತಾರೆ. ನನಗೊಂದು 10 ನಿಮಿಷ ಕೆಲಸ ಇದೆ ಅಂತ ಹೇಳಿ ಅವ್ರನ್ನ ವಸು ಅವ್ರನ್ನ ಮಲಗಿಸ್ತಾರೆ. ವೇದ ಅಲ್ಲೇ ಹೊರಗಡೆ ನಿದ್ದೆ ಇದನ್ನ ಆಲಿಸ್ತಾ ಇರ್ತಾಳೆ. ಆಗ ಆಯಿತು ಸರಿ ಅಂತ ಹೇಳಿ ಅವರು ಮನ್ಕೊಳ್ತಾರೆ. ಹೊತ್ತಿಗೆ ಈ ಸಂಚಿಕೆ ಮುಗಿಯುತ್ತೆ.